ನೆಚ್ಚಿನ ವಿದ್ಯಾರ್ಥಿಗಳೇ, ನಾವು ಈ ಹಿಂದೆ ಆ, ವಿವಿಧ ಸಂಖ್ಯಾ ವಿನ್ಯಾಸಗಳ ಬಗ್ಗೆ ಚರ್ಚೆ ಮಾಡಿದ್ವು. ಉದಾಹರಣೆಗೆ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಆ, ಆಮೇಲೆ ವರ್ಗ ಸಂಖ್ಯೆಗಳು, ಘನ ಸಂಖ್ಯೆಗಳು, ವಿರಹಾಂಕ ಸಂಖ್ಯೆಗಳು, ತ್ರಿಕೋನ ಸಂಖ್ಯೆಗಳು, ಹೀಗೆ ವಿವಿಧ ವಿನ್ಯಾಸದ ಸಂಖ್ಯೆಗಳ ಬಗ್ಗೆ ಪರಿಚಯ ಮಾಡಿದ್ದೀವಿ.
ಹೌದು.
ಈಗ ಅದಕ್ಕೆ ಪೂರಕವಾಗಿ ಕೆಲವು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಪ್ರಶ್ನೆ ಈ ರೀತಿಯಾಗಿರುತ್ತೆ: ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಲು ಪ್ರಾರಂಭಿಸಿದರೆ ನೀವು ಯಾವ ಸಂಖ್ಯಾ ಶ್ರೇಣಿಯನ್ನು ಪಡೆಯುವಿರಿ ಅಂತ ಕೇಳ್ತಾ ಇದ್ದಾರೆ. ಏನ್ ಮಾಡ್ಬೇಕಂತೆ?
ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಿದರೆ ನೀವು ಯಾವ ಸಂಖ್ಯೆಯನ್ನು?
ಹಾ ಹಾ. ಹಾ ಅಂದ್ರೆ ಎಣಿಕೆಯ ಸಂಖ್ಯೆಗಳನ್ನ ನಾವು ಅಸೆಂಡಿಂಗ್ ಆರ್ಡರ್ ಅಲ್ಲಿ, ಆರೋಹಣ ಕ್ರಮದಲ್ಲಿ, ಏರಿಕೆ ಕ್ರಮದಲ್ಲಿ ಕೂಡ್ತಾ ಹೋಗ್ಬೇಕಂತೆ ಮಕ್ಕಳು. ಕೂಡೋಣವೇ?
ಹಾಂ.
ಎಸ್, ಕೂಡೋಣ. ಆ, ಈ ಎಣಿಕೆಯ ಸಂಖ್ಯೆ ಅಂದ್ರೆ ಯಾವುವು?
ಒಂದು, ಎರಡು, ಮೂರು.
ಒಂದು, ಎರಡು. ಓಕೆ, ಇನ್ನೊಂದು ಹೆಸರಿದೆಯಲ್ಲ, ಏನಂತಾರೆ? ಎಸ್, ಅವಕ್ಕೆ ನಾವು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತಾರೆ.
ಅದು ಸ್ವಾಭಾವಿಕ.
ನ್ಯಾಚುರಲ್ ನಂಬರ್, ಸ್ವಾಭಾವಿಕ ಸಂಖ್ಯೆಗಳು ಅಂತಲೂ ಕೂಡ ಕರೀತಾರೆ. ಯಾವ್ಯಾವು ಈ ಸ್ವಾಭಾವಿಕ ಸಂಖ್ಯೆಗಳು, ಎಣಿಕೆಯ ಸಂಖ್ಯೆಗಳು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಕೊನೆ ಇದೆಯಾ?
ಇಲ್ಲ.
ಇಲ್ಲ, ಇದಕ್ಕೆ ಕೊನೆ ಇಲ್ಲ. ಹಾಗೆ ಮುಂದೆ ಒಂದು ಮೂರ್ನಾಲ್ಕು ಚುಕ್ಕಿ ಇಡಿ, ಇವಕ್ಕೆ ಅಂತ್ಯ ಇಲ್ಲ, ಇವು ಹೀಗೆ ಅಪರಿಮಿತವಾಗಿದ್ದಾವೆ ಅನ್ನೋದನ್ನ ಸೂಚಿಸುತ್ತೆ. ನೋಡಿ ಮಕ್ಕಳು, ಈ ಪ್ರಶ್ನೆ ಉತ್ತರ ಹೇಳಬೇಕು ಅಂದ್ರೆ ನಂಗೆ ಮೊದಲು ಸ್ವಾಭಾವಿಕ ಸಂಖ್ಯೆಗಳು ಆ, ಅಂದ್ರೆ ಯಾವ ಅನ್ನೋದು ಗೊತ್ತಿರಬೇಕು. ಸಾಮಾನ್ಯವಾಗಿ ನಾವು ಸಹಜವಾಗಿ ಸಾಮಾನ್ಯವಾಗಿ ಎಣಿಕೆ ಮಾಡಲು ಬಳಕೆ ಮಾಡ್ತೇವೆ ಇವನ್ನ. ಈ ಗುಂಪಿಗೆ ಸೊನ್ನೆ ಸೇರುತ್ತಾ?
ಇಲ್ಲ.
ಇಲ್ಲ, ಈ ಗುಂಪಿಗೆ ಸೊನ್ನೆ ಸೇರಲ್ಲ. ಸೊನ್ನೆ ಸ್ವಾಭಾವಿಕ ಸಂಖ್ಯೆ ಅಲ್ಲ ಮಕ್ಕಳೇ. ಈಗ ಅವನು ಏನ್ ಮಾಡ್ತಾ ಹೋಗ್ಬೇಕಂತೆ?
ಏರಿಕೆ ಕ್ರಮ ಕೂಡಬೇಕು.
ಏರಿಕೆಯ ಕ್ರಮದಲ್ಲಿ ಕೂಡ್ತಾ ಹೋಗ್ಬೇಕಂತೆ. ಓಕೆ, ಕೂಡೋಣವೇ?
ಹಾಂ.
ಮೊದ್ಲು ಯಾವ ತೆಗೆದುಕೊಳ್ಳೋಣ?
ಒಂದು,
ಒಂದನ್ನು ತೆಗೆದುಕೊಳ್ಳೋಣ. ಆಮೇಲೆ ಆ ಒಂದ್ರ ಜೊತೆಗೆ ಎರಡನ್ನ ಕೂಡೋಣ, ಏರಿಕೆ ಕ್ರಮದಲ್ಲಿ ಕೂಡೋಣ.
ಎರಡು, ಒಂದು ಮತ್ತು ಎರಡು,
ಆಮೇಲೆ
ಒಂದು, ಎರಡು, ಮೂರು ಕೂಡಬೇಕು.
ಮೂರು. ಇವನ್ನೇನ್ ಮಾಡ್ಬೇಕು? ಕೂಡ್ಬೇಕಂತ ನೋಡಿ, ಏರಿಕೆ ಕ್ರಮದಲ್ಲಿ ಒಂದು, ಎರಡು, ಮೂರು, ಹೀಗೆ ಏರಿಕೆ ಕ್ರಮದಲ್ಲಿ ಕೂಡ್ಬೇಕು. ನೆಕ್ಸ್ಟ್ ಯಾವ್ಯಾವ್ದು ಕೂಡ್ಬೇಕು?
ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು
ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು. ನಂತರ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು.
ಪ್ಲಸ್ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು
ನಂತರ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು ಪ್ಲಸ್ ಆರು.
ಒಂದು ಪ್ಲಸ್ ಎರಡು ಪ್ಲಸ್ ಮೂರು ನಾಲ್ಕು ಪ್ಲಸ್ ಐದು ಪ್ಲಸ್ ಆರು
ಹೀಗೆ ನಾವು ಏರಿಕೆ ಕ್ರಮದಲ್ಲಿ ಈ ಸ್ವಾಭಾವಿಕ ಸಂಖ್ಯೆಗಳನ್ನ ಕೂಡ್ತಾ ಹೋಗಿ ಅಂತಾರೆ. ಕೂಡೋಣವೇ? ಆ, ಇದೊಂದೇ ಒಂದು ಸಂಖ್ಯೆ ಇದೆ, ಒಂದು. ನೆಕ್ಸ್ಟ್ ಇವು ಒಂದು ಪ್ಲಸ್ ಎರಡು ಮೂರು.
ಮೂರು,
ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಎಷ್ಟಾಗುತ್ತೆ?
ಆರು, ಆರು,
ಆರು ಆಗುತ್ತೆ. ಇದು ನೋಡಿ, ಒಂದು ಪ್ಲಸ್ ಎರಡು ಮೂರು, ಮೂರು ಮೂರು ಆರು, ಆರು ನಾಲ್ಕು ಹತ್ತಾಯ್ತು.
ಹತ್ತು, ಹತ್ತು,
ನಂತರ ಈ ಸಂಖ್ಯೆಗಳು ನೋಡಿ, ಒಂದು ಪ್ಲಸ್ ಎರಡು ಮೂರು, ಆರು, ಆರು ನಾಲ್ಕು ಹತ್ತು, ಐದು ಹದಿನೈದು.
ಹದಿನೈದು, ಮೂರು, ಹದಿನೈದು,
ಇದು ಎಷ್ಟಾಗುತ್ತೆ?
ಇಪ್ಪತ್ತೊಂದು.
ಇಪ್ಪತ್ತೊಂದು. ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಕುಡಿದ್ರೆ ಹದಿನೈದು ಆಗುತ್ತೆ ಇಲ್ಲಿಯ ಥರನೇ. ಅದ್ರ ಜೊತೆ ಒಂದು ಆರು ಸೇರ್ತಾ ಇದೆ, ಅಲ್ಲಿಗೆ ಎಷ್ಟಾಯಿತು? ಇಪ್ಪತ್ತ ಒಂದಾಯಿತು.
ಇಪ್ಪತ್ತೊಂದು.
ಓಕೆ, ಸೊ ಈಗ ಇಲ್ಲಿ ನಮಗೊಂದು ಸಂಖ್ಯಾ ವಿನ್ಯಾಸ ಸಿಗ್ತಾ ಇದೆ. ಒಂದು, ಮೂರು, ಆರು, ಹತ್ತು, ಹದಿನೈದು, ಇಪ್ಪತ್ತೊಂದು ಈ ರೀತಿಯ ಸಂಖ್ಯಾ ವಿನ್ಯಾಸ ಸಿಗ್ತಾ ಇದೆ. ಈ ಸಂಖ್ಯಾ ವಿನ್ಯಾಸ, ಈ ಎಂಥ ಸಂಖ್ಯಾ ವಿನ್ಯಾಸ ಇದು? ಏನು ಸಂಖ್ಯಾ ವಿನ್ಯಾಸ?
ಸ್ಕ್ವೇರ್ ನಂಬರ್.
ಸ್ಕ್ವೇರ್ ನಂಬರ್ಸ್ ಇವು? ಮಕ್ಕಳೇ ಯೋಚನೆ ಮಾಡಿ ನೋಡಿ.
ಅಲ್ಲ. ಅಲ್ಲ.
ನೋಡಿ ಮಕ್ಕಳೇ, ಒಂದಿದ್ರೆ ಒಂದು ನಾನು ಒಂದು ಚುಕ್ಕಿಯ ಮೂಲಕ ಪ್ರತಿನಿಧಿಸ್ತೇನೆ. ಇದರ ಅಂಚುಗಳನ್ನು ನಾನು ಹೀಗೆ ಸೇರಿಸಿದ್ರೆ ನನಗೆ ಏನು ಸಿಗುತ್ತೆ?
ಟ್ರಯಾಂಗಲ್.
ಒಂದು ಟ್ರಯಾಂಗಲ್ ಸಿಗ್ತಾ ಇದೆ, ಒಂದು ತ್ರಿಭುಜ ಸಿಗ್ತಾ ಇದೆ.
Triangular number.
ಹಾಗೆ ಮೂರಿದೆ, ಮೂರಕ್ಕೆ ಮೂರು ಬಿಂದುಗಳನ್ನ ನಾನು ಇಡ್ತೇನೆ ಸಮಾನ ಅಂತರದಲ್ಲಿ. ನಂತರ ಅದನ್ನ ರೇಖಾಖಂಡಗಳ ಮೂಲಕ ನಾನು ಸೇರಿಸಿದೆ ಅಂದ್ರೆ ಏನ್ ದೊರೆಯುತ್ತೆ ನನಗೆ?
Triangle.
Triangle ದೊರೆಯುತ್ತೆ. ಹಾಗೆ ಆರಿದೆ, ಆರಕ್ಕೆ ಆರು ಚುಕ್ಕಿಗಳನ್ನ ಇಟ್ಕೋತಾನೆ, ಮೂರು, ಎರಡು, ಐದು, ಆರು. ಓಕೆ, ಸೊ ಇವುಗಳನ್ನ ನಾನು ರೇಖಾಖಂಡಗಳ ಮೂಲಕ ಸೇರಿಸ್ತೇನೆ. ಸೇರಿಸಿದಾಗ ಏನ್ ದೊರೆಯುತ್ತೆ?
Triangle.
ಹೌದು, ನನಗೊಂದು ಸಮಬಾಹು ತ್ರಿಭುಜ ಸಿಗುತ್ತೆ.
Tribhuja.
ಸ ಎಲ್ಲಾ ಬಾಹುಗಳು ಸಮ ಇರುವಂತಹ ಒಂದು ತ್ರಿಭುಜ, ಸಮಬಾಹು ತ್ರಿಭುಜವನ್ನು ಈ ಸಂಖ್ಯೆಗಳು ಕೊಡ್ತವೆ. ಹಾಗಾದ್ರೆ ಈ ಒಂದು, ಮೂರು, ಆರು, ಹತ್ತು, ಹದಿನೈದು, ಇಪ್ಪತ್ತೊಂದು ಇವು ಯಾವ ವಿನ್ಯಾಸದ ಸಂಖ್ಯೆಗಳಾಗಿವೆ?
Triangular.
Yes, they are triangular numbers. ಇವನ್ನ ನಾವು ತ್ರಿಕೋನ ಸಂಖ್ಯೆಗಳು ಅಂತ ಹೇಳ್ತೇವೆ. ಈ ವಿನ್ಯಾಸ ಸಂಖ್ಯೆಗಳು ಏನಂತ ಕರಿತೀವಿ?
ತ್ರಿಕೋನ ಸಂಖ್ಯೆ.
ತ್ರಿಕೋನ ಸಂಖ್ಯೆಗಳು ಅಂತ ಹೇಳ್ತಾ ಅದನ್ನ ಕೇಳ್ತಾ ಇರೋದು. ಹೀಗೆ ಏಕೆ ಕ್ರಮದಲ್ಲಿ ಕೂಡಿದಾಗ ನೀವು ಬರುತ್ತಲ್ಲ ಈ ಸಂಖ್ಯಾ ವಿನ್ಯಾಸ, ಈ ಸಂಖ್ಯಾ ಶ್ರೇಣಿ ಯಾವ ವಿಧದ ಸಂಖ್ಯಾ ಶ್ರೇಣಿಯನ್ನ ಪಡಿತೀರಿ ಅಂತಾರೆ. ಯಾವ ವಿಧದ ಸಂಖ್ಯಾ ಶ್ರೇಣಿಯನ್ನ ಪಡಿತಾ ಇದೀವಿ ಮಕ್ಕಳೇ?
ತ್ರಿಕೋನ ಸಂಖ್ಯೆ.
ಹೌದು, ತ್ರಿಕೋನ ಸಂಖ್ಯೆಗಳನ್ನ ಪಡಿತಾ ಇದ್ದಾವೆ. ಆಗ್ಲೇ ಏನೋ ಹೇಳಿದ್ರಿ ಸ್ಕ್ವೇರ್ ನಂಬರ್ಸ್, ವರ್ಗ ಸಂಖ್ಯೆ ಅಂತ. ಏನ್ ಯಾವ್ಯಾವ ವರ್ಗ ಸಂಖ್ಯೆಗಳು ಅಂದ್ರೆ?
ಎರಡು.
ಹಾ ಹಾ ಒಂದು, ಹಾ ಆಮೇಲೆ ಸಂ ವರ್ಗ ಸಂಖ್ಯೆಗಳು ಅಂದ್ರೆ ಮಕ್ಕಳೇ, ಆಧಾರ ಸಂಖ್ಯೆ ಯಾವುದೇ ಇರಲಿ, ಘಾತ ಸೂಚಿ ಎರಡಾಗಿದ್ರೆ, ಅಂದ್ರೆ ಒಂದೇ ಸಂಖ್ಯೆನ ಎರಡೆರಡು ಸಾರಿ ಗುಣಿಸಿದಾಗ ಬರುವಂಥ ಸಂಖ್ಯೆಗಳು.
ಅಲ್ಲ. ಒಂದು.
ಒಂದೊಂದ್ಲಿ, ಎರಡೆರಡ್ಲಿ, ಮೂರ್ ಮೂರ್ಲಿ, ಒಂಬತ್ತು, ನಾಲ್ಕು ನಾಲ್ಕಲಿ, ಸಿಕ್ಸ್ಟೀನ್, ಹದಿನಾರು.
ಒಂದು. ನಾಲ್ಕು. ಒಂಬತ್ತು. ಸಿಕ್ಸ್ಟೀನ್.
ಅವನ್ನ ನಾವು ವರ್ಗ ಸಂಖ್ಯೆ ಅಂತೀವಿ. ಇವು ವರ್ಗ ಸಂಖ್ಯೆಗಳೇ ಇಲ್ಲ ಮಕ್ಕಳೇ, ಇವು ನಮಗೊಂದು ಸಮಬಾಹು ತ್ರಿಭುಜವನ್ನ ಕೊಡುವಂತಹ ಸಂಖ್ಯಾ ಶ್ರೇಣಿಗಳಾಗಿದ್ದಾವೆ.
ಅಲ್ಲ.
ಈ ತರದ ಸಂಖ್ಯಾ ಶ್ರೇಣಿಗಳಿಗೆ ಏನಂತ ಕರಿತೀವಿ?
ತ್ರಿಕೋನ ಸಂಖ್ಯೆಗಳು.
ತ್ರಿಕೋನ ಸಂಖ್ಯೆಯ ಶ್ರೇಣಿ ನಮಗೆ ಇಲ್ಲಿ ದೊರೀತಾ ಹೋಗುತ್ತೆ. ಏನಾದ್ರೂ ಡೌಟ್ ಇದೆಯಾ?
ಇಲ್ಲ.
ಇಲ್ಲ ಅಂತ ನಾನು ಕೂಡ ಭಾವಿಸ್ತೇನೆ ಮಕ್ಕಳೇ.
ಊರಿ.
ಮಕ್ಕಳೇ, ಈಗ ಮುಂದೆ ಇನ್ನೊಂದು ಪ್ರಶ್ನೆ ನಾನು ನಿಮಗೆ ಕೇಳ್ತಾರೆ. ನೀವು ತ್ರಿಕೋನೀಯ ಸಂಖ್ಯೆಗಳ ಜೋಡಿಗಳನ್ನ, ಜೋಡಿ ಅಂದ್ರೆ ಜೋಡಿಗಳು ಅಂದ್ರೆ ಪೇರ್ ಅಂದ್ರೆ ಎರಡು ಸಂಖ್ಯೆಗಳು, ಎರಡೆರಡು ತ್ರಿಕೋನೀಯ ಸಂಖ್ಯೆಗಳ ಜೋಡಿಗಳನ್ನ ನೀವು ಕೂಡ್ತಾ ಹೋದಂತೆ ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ ಅಂತ ಕೇಳ್ತಾ ಇದ್ದಾರೆ.
ಆ ಪೇರ್. ಎರಡು.
ಕಂಡುಹಿಡಿಯೋಣ ನಮ್ಗೆ ಯಾವ ರೀತಿಯ ಶ್ರೇಣಿ ಸಿಗುತ್ತೆ ಅಂತ.
ಹಾಂ. ಹಾಂ.
ಅಂದ್ರೆ ನನಗೆ ಉತ್ತರ ಹೇಳ್ಬೇಕಾದ್ರೆ ನನಗೇನು ಗೊತ್ತಿರಬೇಕು?
ತ್ರಿಕೋನ ಸಂಖ್ಯೆಗಳು.
ತ್ರಿಕೋನೀಯ ಸಂಖ್ಯೆಗಳು, ತ್ರಿಭುಜ ಸಂಖ್ಯೆಗಳು ನಮಗೆ ಗೊತ್ತಿರಬೇಕು ಮಕ್ಕಳೇ. ತ್ರಿಕೋನೀಯ ಸಂಖ್ಯೆಗಳು ನಮಗೆ ಪರಿಚಯ ಇರಬೇಕು. ಟ್ರಯಾಂಗುಲರ್ ನಂಬರ್ಸ್ ಯಾವ್ಯಾವುದು?
ಒಂದು, ಮೂರು, ಆರು,
ಒಂದು, ಮೂರು, ಆರು, ಹತ್ತು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೊಂದು ಏಳು ಇಪ್ಪತ್ತೆಂಟು, ಇಪ್ಪತ್ತೆಂಟು ಎಂಟು ಮೂವತ್ತಾರು.
ಹತ್ತು, ಹದಿನೈದು, ಇಪ್ಪತ್ತೊಂದು.
ಸ್ವಾಭಾವಿಕ ಸಂಖ್ಯೆಗಳನ್ನ, ಎಣಿಕೆಯ ಸಂಖ್ಯೆಗಳನ್ನ ಏರಿಕೆಯ ಕ್ರಮದಲ್ಲಿ ಕೂಡ್ತಾ ಹೋದರೆ ನನಗೆ ಈ ತ್ರಿಕೋನೀಯ ಸಂಖ್ಯೆ ಸಿಗುತ್ತೆ. ಒಂದು, ಒಂದು ಪ್ಲಸ್ ಎರಡು ಮೂರು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಆರು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಹತ್ತು. ಹೀಗೆ ಏರಿಕೆ ಕ್ರಮದಲ್ಲಿ ಈಗ ತಾನೇ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿದ್ವು ಮಕ್ಕಳೇ. ಸೊ ಈ ರೀತಿಯಾದಂತಹ ತ್ರಿ ತ್ರಿಕೋನೀಯ ಸಂಖ್ಯೆಗಳು ಸಿಗ್ತವೆ. ಅವ್ರು ಏನು ಹೇಳ್ತಾ ಇದ್ದಾರೆ ನಮಗೆ?
ತ್ರಿಕೋನೀಯ ಸಂಖ್ಯೆಗಳನ್ನು ಕೂಡ್ತಾ
ಕೂಡ್ತಾ ಹೋಗಿ ಅಂತ ಹೇಳ್ತಾರೆ. ಹೆಂಗ್ ಕೊಡ್ಬೇಕಂತೆ?
ಜೋಡಿ.
ಜೋಡ್ ಜೋಡಿಯಾಗಿ ಕೂಡ್ತಾ ಹೋಗಿ ಅಂತ ಹೇಳ್ತಾರೆ. ಕೂಡೋಣವೇ?
ಹಾಂ.
ಎಸ್, ಅನುಕ್ರಮವಾಗಿ ಜೋಡಿ ಜೋಡಿಯಾಗಿ ಕೂಡ್ತಾ ಹೋಗಿ. ಮೊದ್ಲು ಯಾವ್ಯಾವ ಕೂಡೋಣ?
ಒಂದು ಮೂರು.
ಆ ಒಂದು ಮತ್ತೆ ಮೂರನ್ನ ಮೊದಲು ಕೂಡಿ, ಆಮೇಲೆ ಯಾವ್ದನ್ನ ಕೂಡೋಣ?
ಆರು ಹತ್ತು. ಅಲ್ಲ, ಮೂರು ಆರು.
ಮೂರು ಪ್ಲಸ್ ಆರು ಕೂಡೋಣ. ಮೂರು ಪ್ಲಸ್ ಆರನ್ನ ಕೂಡ್ತಾ ಹೋಗೋಣ. ಆಮೇಲೆ ಮೂರು ಆರು ಆಯ್ತು. ಈಗ ಆರು ಹತ್ತನ್ನ ಕೂಡಿ, ನಂತರ ಯಾವ್ದನ್ನ ಕೂಡೋಣ?
ಆರು ಹತ್ತು. ಹತ್ತು ಹದಿನೈದು.
ಹತ್ತು ಹದಿನೈದನ್ನ ಕೂಡಿ, ನಂತರ ಯಾವ್ದನ್ನ ಕೂಡ್ಲಿ?
ಹದಿನೈದು ಇಪ್ಪತ್ತೊಂದು.
ಹದಿನೈದು ಇಪ್ಪತ್ತೊಂದನ್ನ ಕೂಡಿ, ನಂತರ ಯಾವ್ದನ್ನ ಕೂಡ್ಲಿ?
ಇಪ್ಪತ್ತೊಂದು ಇಪ್ಪತ್ತೆಂಟು.
ಇಪ್ಪತ್ತೊಂದು ಇಪ್ಪತ್ತೆಂಟನ್ನ ಕೂಡಿ, ನಂತರ ಯಾವ್ದನ್ನ ಕೂಡ್ಲಿ?
ಇಪ್ಪತ್ತೆಂಟು ಮೂವತ್ತಾರು.
ಇಪ್ಪತ್ತೆಂಟು ಮೂವತ್ತಾರನ್ನ ಕೂಡ್ತಾ ಹೋಗೋಣ. ಕೂಡೋಣವೇ?
ಹಾಂ.
ಎಸ್, ಕೂಡಿ. ಒಂದಕ್ಕೆ ಮೂರು ಸೇರಿಸಿದ್ರೆ ನಾಲ್ಕು, ಆರು ಮೂರು ಒಂಬತ್ತು, ಹತ್ತು ಆರು ಹದಿನಾರು, ಹತ್ತು ಹದಿನೈದು ಇಪ್ಪತ್ತೈದು.
ನಾಲ್ಕು. ಒಂಬತ್ತು. ಹದಿನಾರು. ಇಪ್ಪತ್ತೈದು.
You are right. ಹದಿನೈದು ಇಪ್ಪತ್ತೊಂದು ಹೌದು, ಐದು ಒಂದು ಆರು, ಎರಡು ಒಂದು ಮೂರು, ರೈಟ್.
ಮೂವತ್ತಾರು.
ಇಪ್ಪತ್ತೊಂದು ಇಪ್ಪತ್ತೆಂಟು ಹೌದು, ಇಪ್ಪತ್ತು ಇಪ್ಪತ್ತು ನಲವತ್ತು, ಎಂಟು ಒಂದು ಒಂಬತ್ತು, ನಲವತ್ತ ಒಂಬತ್ತು.
ನಲವತ್ತೊಂಬತ್ತು.
ಗೊತ್ತಾಗಲಿಲ್ಲ ಅಂದ್ರೆ ಮಕ್ಕಳ ಕಂಬ ಸಾಲಲ್ಲಿ ಬರ್ಕೊಳ್ಳಿ, ಬರ್ಕೊಂಡು ಕೂಡ್ಕೊಳ್ಳಿ. ಎಂಟು ಒಂದು ಒಂಬತ್ತು, ಎರಡು ಎರಡು ನಾಲ್ಕು, ಸರಿಯಾಗಿದೆ ಅಲ್ವೇ?
ಹದಿನಾಲ್ಕು. ಹಾಂ.
ಎಸ್. ಹಾಗೆ ಸ್ವಲ್ಪ ದೊಡ್ಡ ಸಂಖ್ಯೆ ಇದೆ, ಮಾರ್ಜಿನ್ ಎಡಗಡೆ ಕಂಬ ಸಾಲಲ್ಲಿ ಬರ್ಕೊಂಡು ಕೂಡಿ ಕೂಡಿ. ಎಂಟು ಆರು ಹದಿನಾಲ್ಕಕ್ಕೆ ದಶಕ ಮೂರು ಒಂದು ಮೂರು ಒಂದು ನಾಲ್ಕು ಎರಡು ಆರು.
ಹದಿನಾಲ್ಕು. ನಾಲ್ಕು. ಒಂದು. ನಾಲ್ಕು ನಾಲ್ಕು. ಆರು.
ಎಸ್. ಸೊ ಈಗ ನನಗೆ ಒಂದು ಸಂಖ್ಯಾಶ್ರೇಣಿ ಸಿಕ್ಕಿದೆ. ಅವ್ರು ಕೇಳ್ತಾ ಇದ್ರು, ಇವನ್ನು ನೀವು ಜೋಡ್ ಜೋಡಿಯಾಗಿ ಕೂಡ್ತಾ ಹೋದಂತೆ ನಿಮಗೊಂದು ಸಂಖ್ಯಾಶ್ರೇಣಿ ದೊರೆಯುತ್ತೆ.
ಹಾಂ.
ಅದು ಯಾವ ವಿಧದ ಸಂಖ್ಯಾಶ್ರೇಣಿ ಅಂತ ಕೇಳ್ತಾ ಇದ್ದಾರೆ. ಒಂದು ನಿಮಿಷ ಹಾಗೆ ಗಮನಿಸಿ ನೋಡಿ, ಇವು ಯಾವ ವಿಧದ ಸಂಖ್ಯಾಶ್ರೇಣಿಗಳು?
ಸ್ಕ್ವೇರ್ ನಂಬರ್ಸ್.
ಇವು ಸ್ಕ್ವೇರ್ ನಂಬರ್ಸಾ?
ಹಾಂ.
ಹೌದಾ? ಎಸ್. ಸೊ ಇದನ್ನ ಯಾವುದನ್ನ ಎರಡು ಸಾರಿ ಗುಣಿಸಿದ್ರೆ ನಾಲ್ಕು ಬರುತ್ತೆ?
ಎರಡು.
ಎರಡನ್ನ ಎರಡು ಸಾರಿ ಗುಣಿಸಿದ್ರೆ ಬರುತ್ತೆ. ಎರಡರ ವರ್ಗ ಇದು. ನೋಡಿ ಮಕ್ಕಳೇ, ನಾಲ್ಕು ಬಿಂದುಗಳು ನಾಲ್ಕು ಬಿಂದುಗಳು ಒಂದು ಪೂರ್ಣ ವರ್ಗವನ್ನು ನಮಗೆ ಕೊಡುತ್ತೆ ಮಕ್ಕಳೇ. ಅಳತೆ ಪಟ್ಟಿ ತೆಗೆದುಕೊಂಡು ನಾವು ನೀಟಾಗಿ ಹೇಳೋದು ಅಂದ್ರೆ ಒಂದು ಪೂರ್ಣ ವರ್ಗವನ್ನು ನನಗೆ ಕೊಡುತ್ತೆ. ಹಾಗಾಗಿ ನಾಲ್ಕನ್ನ ನಾವು ವರ್ಗ ಸಂಖ್ಯೆ ಅಂತೀನಿ. ಒಂಬತ್ತು ಯಾವುದರ ವರ್ಗ?
ಮೂರು.
ಮೂರರ ವರ್ಗ. ಮೂರ್ ಮೂರ್ಲೆ ಮೂರ್ ಮೂರು ಒಂಬತ್ತು, three three ಝ nine, three two ಝ six.
ಆರು. ಒಂಬತ್ತು
Okay, ನಂತರ ಹದಿನಾರು ಯಾವುದರ ವರ್ಗ?
ನಾಲ್ಕು.
ನಾಲ್ಕರ ವರ್ಗ. ನಾಲ್ಕರ ಘಾತ ಎರಡು, ನಾಲ್ಕು ನಾಲ್ಕಲಿ ಹದಿನಾರು. ಇಪ್ಪತ್ತೈದು ಐದರ ವರ್ಗ.
ಐದು.
ಮೂವತ್ತಾರು ಆರರ ವರ್ಗ.
ನಾ ಆರರ ವರ್ಗ.
ನಲವತ್ತೊಂಬತ್ತು ಏಳರ ವರ್ಗ.
ಏಳು.
ಅರವತ್ನಾಲ್ಕು ಎಂಟರ ವರ್ಗ.
ಎಂಟರ.
ಅಂದ್ರೆ ಮುಂದಿನ ಸಂಖ್ಯೆ ಕಂಟಿನ್ಯೂ ಮಾಡಿದ್ರೆ ನಂಗೆ ಏನು ಸಿಗುತ್ತೆ?
ಒಂಬತ್ತರ ವರ್ಗ.
ಒಂಬತ್ತರ ವರ್ಗಗಳು ಸಿಗ್ತವೆ. ಅಂದ್ರೆ ತ್ರಿಕೋನೀಯ ಸಂಖ್ಯೆಗಳನ್ನ ಜೋಡ್ ಜೋಡಿಯಾಗಿ ಎರಡೆರಡನ್ನೇ ಕೊಡ್ತಾ ಹೋದ್ರೆ ಒಂದು ಪ್ಲಸ್ ಮೂರು, ಮೂರು ಪ್ಲಸ್ ಆರು, ಆರು ಪ್ಲಸ್ ಹತ್ತು, ಹತ್ತು ಪ್ಲಸ್ ಹದಿನೈದು, ಹದಿನೈದು ಪ್ಲಸ್ ಇಪ್ಪತ್ತೊಂದು, ಹೀಗೆ ಕೂಡ್ತಾ ಕೂಡ್ತಾ ಹೋದ್ರೆ ನನಗೆ ಈ ವರ್ಗ ಸಂಖ್ಯೆಗಳು ದೊರೀತಾ ಹೋಗ್ತವೆ ಮಕ್ಕಳೇ. ಹೌದಲ್ವಾ?
ಹೌದು.
ಎಸ್, ಓಕೆ. ಏನಾದ್ರು ಅನುಮಾನ ಇಲ್ಲ ಅಂತ ಅನ್ಕೋತೀನಿ.
ಇಲ್ಲ.
ಓಕೆ ಮಕ್ಕಳೇ, ಈಗ ಮತ್ತೊಂದು ಸಮಸ್ಯೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ನೀವು ಒಂದರಿಂದ ಆರಂಭಿಸಿ, ಒಂದರಿಂದ ಸ್ಟಾರ್ಟ್ ಮಾಡ್ಬೇಕಂತ ಮಕ್ಕಳೇ.
ಹಾಂ.
ಒಂದರಿಂದ ಆರಂಭಿಸಿ ಎರಡರ ಘಾತಗಳನ್ನ ಕೂಡಿದಾಗ ಏನಾಗುತ್ತೆ? ಒಂದರಿಂದ ಸ್ಟಾರ್ಟ್ ಮಾಡಬೇಕು, ಆ ಬರುವಂತಹ ಸಂಖ್ಯೆಗೆ ಎರಡರ ಘಾತಗಳನ್ನ ಕೂಡ್ತಾ ಕೂಡ್ತಾ ಹೋಗ್ಬೇಕಂತ. ಆಗ ನಿಮಗೆ ಏನ್ ಸಿಗುತ್ತೆ ಅಂತ ಕೇಳ್ತಾ ಇದ್ದಾರೆ. ನಂತರ ಆ ಸಿಗುತ್ತಲ್ಲ, ಅದಕ್ಕೆ ಆ ಸಿಗೋ ಪ್ರತಿ ಮೊತ್ತಕ್ಕೆ ಪ್ರತಿ ಸಂಖ್ಯೆಗೆ ಒಂದನ್ನ ಸೇರಿಸಿದ್ರೆ ನಿಮಗೆ ಯಾವ ಸಂಖ್ಯೆಗಳು ದೊರೆಯುತ್ತವೆ ಅಂತ ಕೇಳ್ತಾ ಇದ್ದಾರೆ. ಪತ್ತೆ ಹಚ್ಚಂತ ಪ್ರಯತ್ನ ಮಾಡೋಣವಾ?
ಹಾಂ.
ಎಸ್, ಓಕೆ. ಸೊ ಈಗ ನಾನು ಎಲ್ಲಿಂದ ಶುರು ಮಾಡಬೇಕು?
ಒಂದು.
ಒಂದರಿಂದ ಶುರು ಮಾಡಬೇಕು ಮಕ್ಕಳೇ. ಸೊ ಒಂದು, ಇದಕ್ಕೆ ಏನ್ ಮಾಡ್ಬೇಕಂತ, ಒಂದಕ್ಕೆ ಆ ಒಂದಕ್ಕೆ ಎರಡರ ಘಾತಗಳನ್ನ ಕೂಡ್ಬೇಕಂತೆ.
ಎರಡು. ಒಂದು.
ಎರಡರ ಘಾತ, ಎರಡರ ಘಾತ ಅಂದ್ರೆ ಫಸ್ಟ್ ಎಲ್ಲಿಂದ ಶುರು ಮಾಡೋಣ?
ನಾಲ್ಕು. ಒಂದು.
ಆ ಎರಡರ ಘಾತ ಒಂದನ್ನು ಶುರು ಮಾಡ್ಲಾ?
ಹಾಂ.
ಎರಡರ ಘಾತ ಒಂದನ್ನ ಕೂಡ್ತೇನೆ. ನಂತರ ಇದಕ್ಕೆ ಒಂದು ಪ್ಲಸ್ ಎರಡರ ಘಾತ ಒಂದಕ್ಕೆ ಆ ಎರಡರ ಘಾತಗಳನ್ನೇ ಕೂಡ್ಬೇಕಂತೆ.
ಎರಡರ ಘಾತ ಒಂದು ಪ್ಲಸ್ ಎರಡು. ಮೂರರ ಘಾತ.
ಎರಡರ ಘಾತ ಎರಡನ್ನ ಕೂಡಿ.
ಎರಡು.
ನೆಕ್ಸ್ಟ್ ಒಂದು ಪ್ಲಸ್ ಎರಡು ಪ್ಲಸ್ ಎರಡರ ಘಾತ ಎರಡಕ್ಕೆ ಎರಡರ ಘಾತ ಮೂರನ್ನ ಕೂಡಿ.
ಪ್ಲಸ್ ಎರಡರ ಘಾತ ಮೂರು.
ನೆಕ್ಸ್ಟ್ ಒಂದು ಪ್ಲಸ್ ಎರಡರ ಘಾತ ಒಂದು ಪ್ಲಸ್ ಎರಡರ ಘಾತ ಎರಡು ಪ್ಲಸ್ ಎರಡರ ಘಾತ ಮೂರಕ್ಕೆ ಎರಡರ ಘಾತ ನಾಲ್ಕನ್ನ ಕೂಡ್ತಾ ಹೋಗಿ ಮಕ್ಕಳೇ.
ಎರಡರ ಘಾತ ನಾಲ್ಕು.
ಸೊ ಕೂಡೋಣವೇ?
ಹಾಂ.
ಓಕೆ, ರೈಟ್, ಸರಿ. ಹಾಗಾದ್ರೆ ಸೊ ಮೊದಲನೇ ಸಂಖ್ಯೆ ಒಂದು, ಎರಡನೇ ಸಂಖ್ಯೆ ಒಂದು ಪ್ಲಸ್ ಎರಡರ ಘಾತ ಒಂದು ಅಂದ್ರೆ ಎರಡನ್ನ ಏನ್ ಮಾಡ್ಬೇಕಂತೆ?
ಒಂದು. ಎರಡು. ಒಂದು ಸರಿ.
ಒಂದ್ ಸಾರಿ ಎರಡು ಒಂದ್ ಸಾರಿ ಗುಣಿಸ್ರ ಎರಡೇ.
ಎರಡು.
ಸೊ ಕೂಡಿ ಒಂದು ಪ್ಲಸ್ ಎರಡು ಮೂರು.
ನಾಲ್ಕು, ಮೂರು.
ನೆಕ್ಸ್ಟ್ ಮುಂದಿನ ಸಂಖ್ಯೆ ಇದು ಒಂದು, ಎರಡರ ಘಾತ ಒಂದು ಅಂದ್ರೆ ಎರಡು, ಎರಡರ ಘಾತ ಎರಡು ಅಂದ್ರೆ ಎರಡನ್ನ ಎರಡು ಸಾರಿ ಗುಣಿಸ್ಬೇಕು.
ಎರಡು. ಎರಡು ಸರಿ.
ಎರಡೆರಡ್ಲಿ ನಾಲ್ಕು.
ನಾಲ್ಕು.
ಟೋಟಲ್ ಎಷ್ಟಾಯ್ತು?
ಏಳು.
ಏಳು ಸಿಗ್ತವೆ. ಓಕೆ, ರೈಟ್, ಸರಿಯಪ್ಪ. ಈಗ ಮುಂದಕ್ಕೆ ಹೋಗೋಣ.
ಒಂದು ಪ್ಲಸ್ ಎರಡರ ಘಾತ ಒಂದು ಅಂದ್ರೆ ಎರಡು ಪ್ಲಸ್ ಎರಡರ ಘಾತ ಎರಡು ಅಂದ್ರೆ ಎರಡೆರಡ್ಲಿ ನಾಲ್ಕು ಪ್ಲಸ್ ಎರಡರ ಘಾತ ಮೂರು ಅಂದ್ರೆ ಮೂರು ಸಾರಿ ಗುಣಿಸ್ಬೇಕು.
ಎರಡು. ನಾಲ್ಕು. ಎರಡು ಮೂರು ಸರಿ.
ಎರಡೆರಡ್ಲಿ ನಾಲ್ಕೆರಡ್ಲಿ ಹೌದು, ಎಂಟಾಗುತ್ತೆ.
ನಾಲ್ಕು. ಎಂಟು.
ಮೊತ್ತ ನೋಡಿ, ಎಂಟು ಎರಡು ಹತ್ತು ನಾಲ್ಕು ಹದಿನಾಲ್ಕು ಒಂದು ಹದಿನೈದು ಆಯಿತು.
ಹತ್ತು. ಹದಿನಾಲ್ಕು. ಹದಿನೈದು.
Very good. Next so ಒಂದು ಪ್ಲಸ್ ಎರಡರ ಘಾತ ಒಂದು ಅಂದ್ರೆ ಎರಡು ಪ್ಲಸ್ ಎರಡರ ಘಾತ ಎರಡು ಅಂದ್ರೆ ನಾಲ್ಕು ಪ್ಲಸ್ ಎರಡರ ಘಾತ ಮೂರು ಅಂದ್ರೆ ಎಂಟು ಪ್ಲಸ್ ಎರಡರ ಘಾತ ನಾಲ್ಕು ಅಂದ್ರೆ ನಾಲ್ಕು ಸಾರಿ ಗುಣಿಸ್ಬೇಕು.
ಎರಡು. ನಾಲ್ಕು. ಎಂಟು. ನ ಎರಡು ನಾಲ್ಕು ಸರಿ.
ಎರಡೆರಡ್ಲಿ ನಾಲ್ಕೆರಡ್ಲಿ ಎಂಟೆರಡ್ಲಿ ಹದಿನಾರು ಆಯಿತು.
ನಾಲ್ಕು. ಎಂಟು. ಹದಿನಾರು.
ಸೊ ನೋಡಿ ಮೊತ್ತ ಎಷ್ಟು ಬರುತ್ತೆ? ಮೂರು ಏಳು, ಏಳು ಎಂಟು, ಏಳು ಎಂಟು ಹದಿನೈದು.
ಏಳು ಎಂಟು ಹದಿನೈದು.
ಹದಿನೈದಕ್ಕೆ ಹದಿನಾರು ಸೇರಿಸಿದ್ರೆ ನೋ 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 ಮೂವತ್ತ ಒಂದಾಗುತ್ತೆ.
ಇಪ್ಪತ್ತ ಮೂವತ್ತೊಂದು. ಮೂವತ್ತೊಂದು.
ಹೌದು ಮಕ್ಕಳೇ. ಸೊ ರೈಟ್, ಸೊ ಹೀಗೆ ಕೂಡಿದಾಗ ನಿಮಗೆ ಈ ಥರ ಮೊತ್ತಗಳು ನಿಮಗೆ ಸಿಗ್ತಾ ಹೋಗ್ತವೆ. ಒಂದು, ಮೂರು, ಏಳು, ಹದಿನೈದು, ಮೂವತ್ತೊಂದು ಈ ಥರ ಸಂಖ್ಯೆಗಳು ನಿಮಗೆ ಸಿಗ್ತಾ ಹೋಗ್ತವೆ. ಈ ಸಂಖ್ಯೆಗೆ ಏನು ಮಾಡ್ರಿ ಅಂತ ಗೊತ್ತಾ? ಏನು ಮಾಡ್ರಿ ಈಗ?
ಪ್ರತಿ ಸಂಖ್ಯೆಗೆ ಒಂದನ್ನು ಸೇರಿಸಿ.
ಪ್ರತಿ ಸಂಖ್ಯೆ ಒಂದನ್ನು ಸೇರಿಸಿ ಅಂತಾರೆ. ಸೇರ್ಸೋಣ?
ಹಾಂ.
ಒಂದಕ್ಕೆ ಒಂದು ಸೇರಿಸಿದ್ರೆ ಎರಡು ಸಿಕ್ತು, ಮೂರಕ್ಕೆ ಒಂದು ಸೇರಿಸಿದ್ರೆ ನಾಲ್ಕು ಸಿಕ್ತು, ಏಳಕ್ಕೆ ಒಂದು ಸೇರಿಸಿದ್ರೆ ಎಂಟು ಸಿಗುತ್ತು, ಹದಿನೈದಕ್ಕೆ ಒಂದು ಸೇರಿಸಿದ್ರೆ ಹದಿನಾರು ಸಿಗುತ್ತೆ, ಮೂವತ್ತೊಂದಕ್ಕೆ ಒಂದು ಸೇರಿಸಿದ್ರೆ ಮೂವತ್ತ ಎರಡು ಸಿಗುತ್ತೆ.
ಎರಡು. ನಾಲ್ಕು. ಎಂಟು. ಹದಿನಾರು. ಮೂವತ್ತೆರಡು.
ಮಕ್ಕಳೇ, ಈಗ ನಿಮಗೆ ಇಲ್ಲಿ ಕೆಲವು ಸಂಖ್ಯೆ ಸಿಗ್ತಾ ಇದ್ದಾವೆ. ಎರಡು, ನಾಲ್ಕು, ಎಂಟು, ಹದಿನಾರು, ಮೂವತ್ತೆರಡು. ಇನ್ನು ಮುಂದೆ ಹೋದ್ರೆ ನಿಮಗೆ ಅರವತ್ನಾಲ್ಕು ಸಿಗುತ್ತೆ ಮಕ್ಕಳೇ. ಆಯ್ತಾ? ಸೊ ಏನು ಸಂಖ್ಯೆ ಇವು? ಹ್ಮ್ ಇವು
ಸ್ಕ್ವೇರ್ ಅಲ್ಲ.
ಏನು ಸಂಖ್ಯೆಗಳಿರ್ಬೋದು ಇವು? ಏನಾದರೂ ಹೊಳಿತಾ ಇದೆಯಾ? ಏನ್ ಗೊತ್ತಾ, ಇದು ಎರಡು ಇದೆಯಲ್ಲ, ಎರಡನ್ನ ಒಂದು ಸಾರಿ ಗುಣಿಸಿದಾಗ ಬರುವಂಥದ್ದು ಇದು. ಒಂದು ಸಾರಿ ಅಂದ್ರೆ ಎರಡರ ಘಾತ ಒಂದು. ನಾಲ್ಕು ಬೇಕು ಅಂದ್ರೆ ಎರಡನ್ನ ಎರಡು ಸಾರಿ ಗುಣಿಸ್ಬೇಕು, ಎರಡೆರಡ್ಲಿ ನಾಲ್ಕು.
ಎರಡು ಘಾತ ಎರಡು.
ಸೊ ಬರೆದ್ರೆ ಎರಡರ ಘಾತ ಎರಡು. ಎಂಟು ಬೇಕು ಅಂದ್ರೆ
ಎರಡರ ಎರಡರ ಮೂರು ಸರಿ.
ಎರಡನ್ನ ಎಷ್ಟು ಸಾರಿ ಗುಣಿಸ್ಬೇಕು? ಮೂರು ಸಾರಿ. ಎರಡೆರಡ್ಲಿ ನಾಲ್ಕೆರಡ್ಲಿ ಎಂಟು.
ನಾಲ್ಕು. ಎಂಟು.
ಹೌದು, ಅಲ್ಲಿಗೆ ಎರಡರ ಎರಡು ಇಂಟು ಎರಡು ಇಂಟು ಎರಡು ಆಗುತ್ತೆ. ಸೊ ಇದು ಘಾತಾಂಕ ರೂಪದಲ್ಲಿ ಬರೆದ್ರೆ ಹೌದು ಮಕ್ಕಳೇ, ಎರಡನ್ನು ಮೂರು ಬಾರಿ ಗುಣಿಸಿದೆ.
ಎರಡು ಘಾತ ಮೂರು.
ಇದನ್ನ ಸಂಕ್ಷಿಪ್ತವಾಗಿ ಬರೆದ್ರೆ ಯಾವುದನ್ನ ಪದೇ ಪದೇ ಗುಣಿಸಿದ್ರೆ ಕೆಳಗೆ ಬರಿತೀವಿ, ಎಷ್ಟು ಬಾರಿ ಗುಣಿಸಿದ್ರೆ ತಲೆ ಮೇಲೆ ಬರಿತೀವಿ ಮಕ್ಕಳ, ಮತ್ತೆ ಇದು ಚಿಕ್ಕದಾಗಿ ಬರಿತೀವಿ.
ಎರಡರ ಘಾತ ಮೂರು.
ಎರಡರ ಘಾತ ಮೂರು.
ಮೂರು.
ಹಾಗೆ ಹದಿನಾರು ಬೇಕು ಅಂದ್ರೆ
ಎರಡರ ಘಾತ ನಾಲ್ಕು.
ಎರಡನ್ನ ಎಷ್ಟು ಸರಿ ಗುಣಿಸ್ಬೇಕು?
ನಾಲ್ಕು ಸರಿ.
ನಾಲ್ಕು ಸರಿ. ಎರಡೆರಡ್ಲಿ ನಾಲ್ಕೆರಡ್ಲಿ ಎಂಟೆರಡ್ಲಿ.
ನಾಲ್ಕು. ಎಂಟು. ಹದಿನಾರು.
ಸೊ ಎರಡನ್ನ ಎಷ್ಟು ಸಾರಿ ಗುಣಿಸಿದ್ರೆ ಹದಿನಾರು ಬರುತ್ತೆ?
ನಾಲ್ಕು.
ಆ ಘಾತಾಂಕ ರೂಪದಲ್ಲಿ ಬರೆದ್ರೆ ಹೌದು, ಯಾವುದನ್ನ ಪದೇ ಪದೇ ಗುಣಿಸಿದ್ರೆ ಅದನ್ನ ದೊಡ್ಡದಾಗಿ ಬರೀರಿ.
ಎರಡರ ಘಾತ ನಾಲ್ಕು.
ಎಷ್ಟು ಬಾರಿ ಗುಣಿಸಿದಿರಿ ಅದನ್ನ ತಲೆ ಮೇಲೆ ಚಿಕ್ಕದಾಗಿ ಬರೀರಿ ಮಕ್ಕಳೇ.
ನಾಲ್ಕು.
ಏನಂತ ಓದ್ತೀವಿ ಇದನ್ನ?
ಎರಡರ ಘಾತ ನಾಲ್ಕು.
ಎರಡರ ಘಾತ ನಾಲ್ಕು. ಹಾಗೆ ಮೂವತ್ತೆರಡು ಬೇಕಾದ್ರೆ ಇಂಟು ಎರಡು.
ಎರಡರ
ನೋಡಿ, ಎರಡೆರಡ್ಲಿ ನಾಲ್ಕೆರಡ್ಲಿ ಎಂಟೆರಡ್ಲಿ ಹದಿನಾರೆರಡ್ಲಿ ಎರಡು ಎಷ್ಟು ಸಾರಿ ಗುಣಿಸ್ಬೇಕು?
ನಾಲ್ಕು, ಎಂಟು, ಹದಿನಾರು, ಮೂವತ್ತೆರಡು, ನಾಲ್ಕು, ಐದು, ಐದು ಸರಿ,
ನಾಲ್ಕು ಸಾರಿ. ನಾನು ನೋಡಿ, ಐದು ಸಾರಿ ಗುಣಿಸಿದ್ರೆ ಮೂವತ್ತೆರಡು ಬರುತ್ತೆ. ಅದೇ ಆರು ಸಾರಿ ಗುಣಿಸಿದ್ರೆ ಅರವತ್ನಾಲ್ಕು ಬರುತ್ತೆ.
ಅರವತ್ನಾಲ್ಕು.
ಅಂದ್ರೆ ಈ ಏನಿದಾವೆ ಎರಡರ ಘಾತಗಳೇನಿದಾವೆ, ಈ ಎರಡರ ಘಾತಗಳನ್ನ ನಾನು ಕೂಡ್ತಾ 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 ಹೋದ ಹಾಗೆ, ಎರಡರ ಘಾತಗಳನ್ನ ಕೂಡ್ತಾ ಹೋದ ಹಾಗೆ ನಿಮಗೆ ಏನ್ ಸಿಗ್ತಾ ಹೋಗ್ತದೆ?
ಎರಡರ ಘಾತ.
ಆ ಆ ಒಂದರಿಂದ ಆರಂಭಿಸಿ ಎರಡರ ಘಾತಗಳನ್ನ ಕೂಡ್ತಾ ಹೋದ ಹಾಗೆ ನಿಮಗೆ ಕರೆಕ್ಟಾಗಿ ಏನ್ ಸಿಕ್ತಿ ಸಿಕ್ಕಿದ್ವು?
ಎರಡು ಎರಡು ನಾಲ್ಕು
ಹೌದು ಮಕ್ಕಳ, ಏನ್ ಸಿಕ್ಕಿದ್ವು? ಹೌದು, ಆ ಎರಡರ ಘಾತ ಒಂದು, ಎರಡರ ಘಾತ ಎರಡು, ಎರಡರ ಘಾತ ಮೂರು, ಎರಡರ ಘಾತ ನಾಲ್ಕು, ಎರಡರ ಘಾತ ಐದು, ಎರಡರ ಘಾತ ಆರು, ಈ ತರ ಸಿಗ್ತಾ ಹೋಗ್ತಾ ಇದೆ.
ಮೂರು ಎರಡು ನಾಲ್ಕು ಎರಡು ನಾಲ್ಕು ಐದು ಆರು.
ಅಂದ್ರೆ ಇಲ್ಲಿ ಪ್ರತಿ ಸಾರಿನೂ ಕೂಡ ಇನ್ನೊಂದು ಘಾತ ಸಂಖ್ಯೆನ ಕೂಡಿದಾಗ ಆ ಘಾತ ಸಂಖ್ಯೆ ಹಿಂದಿನ ಸಂಖ್ಯೆ ಸಿಗ್ತಾ ಇತ್ತು. ನೋಡಿ, ಇಲ್ಲಿ ಎರಡರ ಘಾತ ಎರಡು, ಆ ಎರಡರ ಘಾತ ಎರಡು, ಎರಡರ ಘಾತ ಒಂದನ್ನ ಸೇರಿಸಿದ್ರಿ ಆ ಅಲ್ಲಿಗೆ ಆ ಹಿಂದಿನ ಸಂಖ್ಯೆ ಸಿಕ್ಕಿರುತ್ತೆ. ಸೊ ಒಂದನ್ನ ಕೂಡಿದಾಗ ನಿಮಗೆ ಪೂರ್ಣ ಎರಡರ ವರ್ಗ ಸಂಖ್ಯೆಗಳು ಸಿಗ್ತಾ ಹೋಗ್ತವೆ. ಸರ್, ಎರಡರ ಘಾತಾಂಕಗಳು ನಿಮಗೆ ಸಿಗ್ತಾ ಹೋಗ್ತವೆ ಮಕ್ಕಳೇ.
ಘಾತ ಸಂಖ್ಯೆ.
ಓಕೆ, ಹಾ ರೈಟ್.
ಹಾಂ, ಸೈಲೆಂಟ್ ಆಗಿರು.
ನೆಚ್ಚಿನ ವಿದ್ಯಾರ್ಥಿಗಳೇ, ಮತ್ತೊಂದು ಸಮಸ್ಯೆ ನಿಮ್ಮ ಮುಂದೆ ಇದೆ. ನೀವು ತ್ರಿಕೋನೀಯ ಸಂಖ್ಯೆಗಳನ್ನು ಆರರಿಂದ ಗುಣಿಸಿ ಅವುಗಳಿಗೆ ಒಂದನ್ನು ಕೂಡಿದಾಗ ಯಾವ ಸಂಖ್ಯಾಶ್ರೇಣಿ ದೊರೆಯುತ್ತದೆ ಅಂತ ಕೇಳ್ತಾ ಇದ್ದಾರೆ ಮಕ್ಕಳೇ. ಶುರು ಮಾಡೋಣ.
ಹಾಂ,
ಈ ಪ್ರಶ್ನೆ ಉತ್ತರ ಹೇಳಕ್ ನನಗೆ ಗೊತ್ತಿರಬೇಕು.
ತ್ರಿಕೋನೀಯ ಸಂಖ್ಯೆಗಳು.
ಈ ತ್ರಿಕೋನೀಯ ಸಂಖ್ಯೆಗಳು ನನಗೆ ಗೊತ್ತಿರಬೇಕು. ಗೊತ್ತಲ್ವಾ ನಿಮಗೆ ತ್ರಿಕೋನೀಯ ಸಂಖ್ಯೆಗಳು ಯಾವ್ಯಾವು ಅಂತ?
ಹಾಂ,
ಎಸ್, ಹೇಳ್ತೀರಾ ಯಾವ್ಯಾವು ಅಂತೇಳಿ?
ಒಂದು,
ಹಾ, ತ್ರಿಕೋನೀಯ ಸಂಖ್ಯೆ ಒಂದು, ಮೂರು, ಆರು, ಹತ್ತು.
ಮೂರು, ಆರು, ಹತ್ತು,
ಸ್ವಾಭಾವಿಕ ಸಂಖ್ಯೆಗಳನ್ನ ಅನುಕ್ರಮವಾಗಿ ಏರಿಕೆ ಕ್ರಮದಲ್ಲಿ ಕೂಡ್ತಾ ಹೋದ್ರೆ ನಮಗೆ ಸಿಗ್ತಾ ಹೋಗ್ತವೆ.
ಅನುಕ್ರಮವಾಗಿ
ಒಂದು, ಎರಡು ಕುಡಿದ್ರೆ ಮೂರು, ಮೂರು ಕುಡಿದ್ರೆ ಆರು, ಆ ಆರು ನಾಲ್ಕು ಕುಡಿದ್ರೆ ಹತ್ತು, ಐದು ಕುಡಿದ್ರೆ ಹದಿನೈದು, ಆರು ಕುಡಿದ್ರೆ ಇಪ್ಪತ್ತೊಂದು, ಏಳು ಕುಡಿದ್ರೆ ಇಪ್ಪತ್ತೆಂಟು, ಎಂಟು ಕುಡಿದ್ರೆ ಮೂವತ್ತೈದು.
ಹತ್ತು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೆಂಟು, ಮೂವತ್ತ ಐದು.
ಕೊನೆ ಇದೆಯಾ?
ಇಲ್ಲ.
ಇಲ್ಲ. ಇವೆಲ್ಲವೂ ಕೂಡ ಸಮಬಾಹು ತ್ರಿಭುಜವನ್ನು ನೀಡ್ತವೆ. ಹಾಗಾಗಿ ನಮಗೆ ನಾವು ಈ ಸಂಖ್ಯೆಗಳಿಗೆ ಏನಂತ ಕರಿತೀವಿ?
ತ್ರಿಕೋನೀಯ ಸಂಖ್ಯೆಗಳು.
ತ್ರಿಕೋನೀಯ ಸಂಖ್ಯೆಗಳು ಅಂತ ಹೇಳ್ತವೆ ಮಕ್ಕಳೇ. ಅವರು ಇದಕ್ಕೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಈ ತ್ರಿಕೋನೀಯ ಸಂಖ್ಯೆಗಳು ಇವೇನಿದಾವೆ, ಇವುಗಳನ್ನ ಏನ್ ಮಾಡ್ಬೇಕಂತೆ?
ಆರಿಂದ ಗುಣಿಸ್ಬೇಕು.
ಆರಿಂದ ಗುಣಿಸ್ಬೇಕಂತೆ. ಗುಣಿಸಿ ಅವುಗಳಿಗೆ ಏನ್ ಮಾಡ್ಬೇಕಂತೆ?
ಒಂದನ್ನು
ಒಂದನ್ನ ಕೂಡ್ಬೇಕಂತೆ. ಸೊ ಆ ಕೆಲಸ ಶುರು ಮಾಡೋಣ.
ಆ
ಮೊದ್ಲು ಯಾಕೆ ತೆಗೆದುಕೊಳ್ಳೋಣ?
ಒಂದು.
ಒಂದು. ಅದನ್ನೇನ್ ಮಾಡ್ರಿ ಅಂತವ್ರೆ?
ಆರಿಂದ ಗುಣಿಸ್ಬೇಕು, ಒಂದು ಕೊಡಬೇಕು.
ಆರಿಂದ ಗುಣಿಸಿ ಅದಕ್ಕೆ ಏನ್ ಮಾಡಿ? ಒಂದ್ ಕೂಡಿ ಅಂತಾರೆ. ನೆಕ್ಸ್ಟ್ ಯಾವುದು?
ಮೂರು,
ಮೂರು. ಮೂರಕ್ಕೆ ಏನ್ ಮಾಡ್ಬೇಕಂತೆ?
ಆರು,
ಆರಿಂದ ಗುಣಿಸಿ ಒಂದ್ ಕೂಡ್ರಿ ಅಂತಾರೆ.
ಒಂದು ಕೊಡಬೇಕು.
ಮುಂದಿನ ತ್ರಿಕೋನೀಯ ಸಂಖ್ಯೆ ಹತ್ತ ಆರು.
ಹತ್ತು, ಆರು,
ಆರಕ್ಕೆ ಏನ್ ಮಾಡ್ಬೇಕು?
ಆರು ಆರಿಂದ
ಆರರಿಂದ ಗುಣಿಸಿ ಏನ್ ಮಾಡಿ ಅದಕ್ಕೆ ಒಂದ್ ಕೂಡಿ ಅಂತ ಹೇಳ್ತಾರೆ.
ಒಂದು ಕೊಡಬೇಕು.
ಮುಂದಿನ ಸಂಖ್ಯೆ ಹತ್ತು.
ಹತ್ತು, ಆರಿಂದ ಗುಣಿಸ್ಬೇಕು,
ಹತ್ತಕ್ಕೆ ಏನ್ ಮಾಡ್ಬೇಕು? ಆರಿಂದ ಗುಣಿಸ್ಬೇಕು. ಗುಣಿಸಿ ಏನ್ ಮಾಡ್ಲಿ?
ಒಂದು ಕೊಡಬೇಕು.
ಒಂದ್ ಕೂಡಿ. ನೆಕ್ಸ್ಟು ಹದಿನೈದು.
ಹದಿನೈದು.
ಹದಿನೈದಕ್ಕೆ ಏನು ಮಾಡಬೇಕು?
ಆರರಿಂದ ಗುಣಿಸ್ಬೇಕು.
ಆರರಿಂದ ಗುಣಿಸಿ ಒಂದನ್ನ ಕೂಡ್ಬೇಕಂತೆ ಮಕ್ಕಳೇ.
ಒಂದನ್ನು ಕೊಡಬೇಕು.
ಸೊ ಹೀಗೆ ಮುಂದುವರಿಸ್ತಾ ಹೋದ್ರೆ ನಿಮಗೆ ಯಾವ ಸಂಖ್ಯಾ ಶ್ರೇಣಿ, ಯಾವ ವಿಧದ ವಿನ್ಯಾಸ ದೊರೆಯುತ್ತೆ ಅಂತ ಅನ್ನೋದು ಪತ್ತೆ ಹಚ್ಚೋಣ.
ಹಾಂ.
ಸೊ ಗುಣಿಸಿ, ಒಂದಾರ್ಲಿ
ಆರು.
ಆರು, ಆರಕ್ಕೆ ಒಂದು ಸೇರಿಸಿದ್ರೆ ಏಳು, ಮೂರಾರ್ಲಿ three six six three
ಏಳು. Twenty one ಅಲ್ಲ,
six three ನೋಡಿ ಲೆಕ್ಕ ಹಾಕಿ ಎಷ್ಟು ಮಕ್ಕಳ?
ಟ್ವೆಂಟಿ ಫೋರ್.
ಆರು ಮೂರಲೆ ಇಪ್ಪತ್ನಾಲ್ಕು ಮಕ್ಕಳ.
ಹಾಂ.
ನೋಡಿ ಹೇಳಿ, ಟೇಬಲ್ಸ್ ಹೇಳಿ, ಮಗ್ಗಿ ಹೇಳಿ ಒಂದ್ಸರಿ.
ಹದಿನೆಂಟು.
ಹದಿನೆಂಟ, ಇಪ್ಪತ್ನಾಲ್ಕ, ಇಪ್ಪತ್ತೊಂದ?
ಹದಿನೆಂಟು.
ಹಾಂ, ಹಿಂಗೆ ಆಗ್ಬಿಟ್ರೆ ಹೆಂಗೆ ಕಷ್ಟ ಆಗ್ತತೆ. ಆರು ಮೂರು ಹದಿನೆಂಟು, ಹದಿನೆಂಟಕ್ಕೆ ಏನು ಮಾಡಬೇಕು?
ಒಂದು ಕೂಡಬೇಕು.
ಎಷ್ಟಾಯಿತು?
ಹತ್ತೊಂಬತ್ತು.
ಹತ್ತೊಂಬತ್ತು. ಆರಾರ್ಲಿ ಸಿಕ್ಸ್ ಸಿಕ್ಸಾ ಮೂವತ್ತಾರು, ಮೂವತ್ತಾರಕ್ಕೆ ಒಂದು ಕುಡಿದ್ರೆ ಮೂವತ್ತ ಏಳು.
ತರ್ಟಿ ಸಿಕ್ಸ್. ಮೂವತ್ತೇಳು.
ಹತ್ತಾರ್ಲಿ ಅರವತ್ತು, ಹತ್ತಾರು ಅರವತ್ತು, ಅರವತ್ತಕ್ಕೆ ಒಂದು ಸೇರಿಸಿದ್ರೆ ಅರವತ್ತ ಒಂದು.
ಅರವತ್ತು. ಅರವತ್ತೊಂದು.
ಹದಿನೈದಾರ್ಲಿ
ಓ ತೊಂಬತ್ತು ಒಂದು ತೊಂಬತ್ತೊಂದು.
ತೊಂಬತ್ತು, ತೊಂಬತ್ತಕ್ಕೆ ಒಂದು ಸೇರಿಸಿದ್ರೆ ತೊಂಬತ್ತ ಒಂದು. ನೋಡಿ ಮಕ್ಕಳೇ, ನಮಗೆ ಇದ್ಯಾವುದೋ ಒಂದು ಹೊಸ ವಿನ್ಯಾಸದ ಸಂಖ್ಯೆಗಳು ಸಿಗ್ತಾ ಇದೆ, ಹೌದಲ್ಲ?
ಹಾಂ.
ಈ ಏಳು ಇದೆಯಲ್ಲ, ಈ ಏಳು ಏಳು ಬದಲಾಗಿ ಏಳು ಚುಕ್ಕಿ ಇಡೋಣ ಮಕ್ಕಳೇ, ಆಯ್ತಾ?
ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಓಕೆ, ಸೊ ಇಟ್ಟೆ ಇಟ್ಬಿಟ್ಟು ಇವನ ನಾನು ಸಂಖ್ಯಾ ರೇಖೆ ಸಾರಿ ರೇಖಾಖಂಡಗಳ ಸಹಾಯದಿಂದ ಅವನ ನಾನು ಸೇರಿಸ್ತೇನೆ ಮಕ್ಕಳೇ. ಸೇರಿಸಿದಾಗ ನನಗೊಂದು ಆಕೃತಿ ದೊರೀತಾ ಇದೆ.
ಹ್ಞೂ.
ಎಷ್ಟು ಭುಜ ಇದೆ ಅದಕ್ಕೆ?
ಏಳು.
ಒಂದು, ಎರಡು, ಮೂರು, ನಾಲ್ಕು, ಐದು.
ಅಲ್ಲ, ಆರು.
ಎಷ್ಟು ಭುಜ ಇದೆ?
ಆರು.
ಆರು ಭುಜವನ್ನ ಹೊಂದಿದ ಆಕೃತಿ ಸಿಕ್ಕಿದೆ ಮಗನೇ. ಆರು ಭುಜಕ್ಕೆ ಇದ್ದಿದ್ರೆ ಅದಕ್ಕೇನಂತ ಹೇಳ್ತಾರೆ? ಏಕ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ. ಆರಕ್ಕೆ ಷಷ್ಠಿ ಅಂತ ಹೇಳ್ತೀವಿ. ಷಷ್ಠಿ ಭುಜಗಳನ್ನ ಈ ಆಕೃತಿ ಹೊಂದಿದೆ. ಹಾಗಾಗಿ ಈ ಆಕೃತಿಗೆ ನಾವು ಏನಂತ ಕರಿತೇವೆ?
ಷಡ್ಭುಜ.
ಷಡ್ಭುಜ ಅಂತ ಹೇಳ್ತೇವೆ. In English it is known as hexagon, hexagonal shape ಅಂತ ಹೇಳ್ತಾರೆ.
Hexagon.
This is an hexagonal shape ಅಂತ ಹೇಳ್ತಾರೆ. ಓಕೆ, ಸೊ ಈ ಸಂಖ್ಯೆಗಳೇನಿದಾವೆ ಬರೀ ಒಂದು ಅಂತಲ್ಲ ಮಕ್ಕಳೇ, ಏನ್ ನಿಮಗೆ ಇಲ್ಲಿ ಸಂಖ್ಯೆಗಳು ಸಿಗ್ತಾ ಇದಾವೆ ಇವೆಲ್ಲವೂ ಕೂಡ ನಮಗೆ ಎಂತಹ ಆಕೃತಿಯನ್ನ ಕೊಡ್ತವೆ?
ಹೆಕ್ಸಾಗಾನ್. ಷಡ್ಭುಜ.
ಷಡ್ಭುಜವನ್ನ ಕೊಡ್ತವೆ. ಹಾಗಾಗಿ ಈ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ?
ಷಡ್ಭುಜ ಸಂಖ್ಯೆಗಳು.
ಷಡ್ಭುಜ ಸಂಖ್ಯೆಗಳು, ಎಕ್ಸಾಗನಲ್ ನಂಬರ್ಸ್ ಅಂತ ಹೇಳ್ತಾರೆ ಮಕ್ಕಳೇ. ಓಕೆ, ಸೊ ಮುಂದಿನ ಒಂದು ಷಡ್ಭುಜ ಸಂಖ್ಯೆ ನಂಗೆ ಬೇಕಾದ್ರೆ ಯಾವ್ದನ್ನು ತೆಗೆದುಕೊಳ್ಳೋಣ? ಇಪ್ಪತ್ತೊಂದನ್ನ ಆರರಿಂದ ಗುಣಿಸಿ ಬರೋಂಥ ಸಂಖ್ಯೆ ನಾವು ಒಂದು ಕೂಡಿ, ಆರನ್ಲಿ ಆರು, ಆರೆರಡ್ಲಿ ಹನ್ನೆರಡು, ಹೌದಲ್ವಾ?
ಇಪ್ಪತ್ತೊಂದು. ಒಂದು. ಆರು. ಹನ್ನೆರಡು.
ಆ ಇಪ್ಪತ್ತೊಂದು ಆರು ನೂರ ಇಪ್ಪತ್ತಾರು, ಒಂದು ಸೇರಿಸಿದ್ರೆ ನೂರ ಇಪ್ಪತ್ತೇಳು.
ನೂರ ಇಪ್ಪತ್ತೇಳು.
ಇದನ್ನು ತೆಗೆದುಕೊಳ್ಳಿ. ಇವೆಲ್ಲವೂ ಕೂಡ ನಿಮಗೆ ಒಂದು ಷಡ್ಭುಜವನ್ನ ನೀಡ್ತವೆ ಮಕ್ಕಳೇ. ಹಾಗಾಗಿ ಈ ಏಳು, ಹತ್ತೊಂಬತ್ತು ನೋಡಿ, ನಾನು ಕಾಮನ್ ಆಗಿ ಒಂದನ್ನು ತೆಗೆದುಕೊಳ್ತವೆ. ಮೂವತ್ತ ಏಳು, ಅರವತ್ತೊಂದು, ತೊಂಬತ್ತೊಂದು, ನೂರಿಪ್ಪತ್ತೇಳು ಇವೆಲ್ಲವೂ ಕೂಡ ಎಂಥ ಸಂಖ್ಯೆ ಅಂತ ಹೇಳ್ತೀವಿ?
ಷಡ್ಭುಜ ಸಂಖ್ಯೆಗಳು.
ಷಡ್ಭುಜ ಸಂಖ್ಯೆಗಳು ಅಂತ ಹೇಳ್ತಾರೆ. ಹೀಗೆ ಮಕ್ಕಳೇ, ಯಾವುದೇ ತ್ರಿಕೋನೀಯ ಸಂಖ್ಯೆಗೆ ಯಾವುದೇ ತ್ರಿಕೋನೀಯ ಸಂಖ್ಯೆಗೆ ನೀನು ತ್ರಿಕೋನೀಯ ಸಂಖ್ಯೆಯನ್ನ ಆರರಿಂದ ಗುಣಿಸಿ ಆರರಿಂದ ಗುಣಿಸಿ ಬರೋ ಗುಣಲಬ್ಧಕ್ಕೆ ಒಂದನ್ನ ಕೂಡಿದ್ರೆ ಬರುವಂತ ಸಂಖ್ಯೆ ಎಂಥ ಸಂಖ್ಯೆ ಆಗಿರುತ್ತೆ?
ಷಡ್ಭುಜ ಸಂಖ್ಯೆ.
ಷಡ್ಭುಜ ಸಂಖ್ಯೆ ಆಗಿರುತ್ತೆ. ಹೀಗೆ ನಮ್ಮ ವಿವಿಧ ವಿನ್ಯಾಸದ ಸಂಖ್ಯೆಗಳ ಜೊತೆ ನಾವು ವಿವಿಧ ಈ ಥರ ಗುಣಾಕಾರ, ಸಂಕಲನ ಏನಾದ್ರು ಮಾಡಿದ್ರೆ ನಮಗೆ ಹೊಸ ಹೊಸ ವಿನ್ಯಾಸದ ಸಂಖ್ಯೆಗಳನ್ನು ನಾವು ಪಡೆಯೋದಕ್ಕೆ ಸಾಧ್ಯ ಇದೆ ಮಕ್ಕಳೇ.
ಸಾಧ್ಯವಾಗುತ್ತದೆ.